ಅವರಿಗೆ ಲೋಕಸಭಾ ಸದಸ್ಯರಿಗೆ ನಮ್ಮ ಮಾಜಿ ಮಂತ್ರಿಗಳಂಥ ಬಿ ಸಿ ಪಾಟೀಲರು ಕಾರ್ಯಕರ್ತರ ಪರವಾಗಿ ಅಭಿನಂದ ಸಮಾರಂಭ ಇಟ್ಕೊಂಡಿದ್ದರು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ ಕಾಂಗ್ರೆಸ್ಸಿನ ನಿರೀಕ್ಷೆ ಸುಮಾರು ಇಪ್ಪತ್ತರವರು ಕೂಡ ಗೆಲ್ಬೋದಂತ ಅವ್ರ ನಿರೀಕ್ಷೆ ಇತ್ತು ಆದರೆ ನಿರೀಕ್ಷೆ ತಕ್ಕಂತ ಜನ ಓಟ್ ಹಾಕಲಿಲ್ಲ ಹಾಗಾಗಿ ಈ ಸಂದರ್ಭದಲ್ಲಿ ಮೊನ್ನೆ ಪೆಟ್ರೋಲು ಮತ್ತು ಡೀಸೆಲ್ನ ಪ್ರೈಸನ್ನು ಹೈಕ್ ಮಾಡೋ ಮುಖಾಂತರ ಮತದಾರರ ಮೇಲೆ ಅವರ ಸೇಡನ್ನು ತೀರ್ಸ್ಕೊಳ್ಳೋಂಥ ಒಂದು ಪ್ರಯತ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಹಾಗಾಗಿ ಇವತ್ತು ನೂರು ರೂಪಾಯಿಗೆ ನೂರ ಮೂರು ರೂಪಾಯಿ ಖರ್ಚಿರೋದ್ರಿಂದ ಸರ್ಕಾರ ನಡೆಸೋಕೆ ಆಗ್ತಿಲ್ಲ ಇವ್ರ ಕೈಲಿ ಅಭಿವೃದ್ಧಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಹಾಗಾಗಿ ಈಗೂ ಕೂಡ ಒತ್ತಾಯ ಮಾಡ್ತೀವಿ ಈ ಬರಗಾಲದಲ್ಲಿ ರೈತರ ಕಣ್ಣೀರು ಉರಿಸುವಂಥ ಕೆಲಸನ ಮಾಡಬೇಕು ಅಂತ ನಾವು ಒತ್ತಾಯನ ಮಾಡ್ತೀವಿ ಸರ್ ಹಾಗೆ ಇ ವಿ ಎಂ ಬಗ್ಗೆ ಚರ್ಚೆ ಮಾಡಿ ಮಾಡಲಿಕ್ಕೆ ಕಾನೂನು ಪ್ರಕಾರ ಅವಕಾಶ ಮಾಡಿಕೊಂಡ್ಲಿ ನಾವು ಕೂಡ ಇ ವಿ ಎಂ ಡೆಮಾಕ್ರೆಸಿ ಅಂಬೇಡ್ಕರ್ ಅವ್ರು ಕೊಟ್ಟಂಥ ವ್ಯವಸ್ಥೆನ ಸ್ವಾಗತ ಮಾಡಿದ್ವಿ ಕೆಸರಲ್ಲಿ ಕಲ್ಲ ಕಲ್ಲ ಕಲ್ಲನ್ನು ಹುಡ್ಕೋಂಥ ಕೆಲಸವನ್ನು ಮಾಡ್ತಾರೆ ಸರಿ ಬರೋದಂದಲ್ಲಿ ಅನುಭವಿಸ್ತಾರೆ ಅಷ್ಟೇ ಚುನಾವಣೆ ಪೂರ್ವದಲ್ಲೇ ಅವ್ರ ಹೇಳಿಕೆಗಳೇ ಬೇರೆ ಚುನಾವಣೆ ನಂತರ ರೈತ ವಿರೋಧಿ ಜನ ವಿರೋಧಿ ನಡವಳಿಕೆ ನಡೆದಿದೆ ಜನ ಸಂದರ್ಭ ಬಂದಾಗ ಉತ್ತರ ಕೊಡ್ತಾರೆ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ ನಾನು ಆಗಲೇ ಹೇಳಿದಾಗೆ ಇವತ್ತು ಸಂಪನ್ಮೂಲ ಕ್ರೋಢೀಕರಣದಲ್ಲಿ ಅವ್ರ ಇಲ್ಲ ಯಾವುದೇ ಅಭಿವೃದ್ಧಿ ಕರೆ ಆಗ್ತಾ ಇಲ್ಲ ಯಾಕೋ ಏನೋ ಗೊತ್ತಿಲ್ಲ ಮುಂಗಾರು ತುಂಬ ಹೀನ ಇದಕ್ಕೆ ಹೋಗ್ತಾ ಇದೆ ಈ ಸಂದರ್ಭದಲ್ಲಿ ಸರ್ಕಾರದ ಅನೇಕ ವಿಚಾರಗಳನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಹಾಗಾಗಿ ಕಾಂಗ್ರೆಸ್ ಶಾಸಕರೇ ಈಗಾಗಲೇ ಬೇಸತ್ತು ಈ ಸರ್ಕಾರದಿಂದ ಏನೋ ಅಭಿವೃದ್ಧಿ ಆಗಿ ಮಾಡಲಿಕ್ಕೆ ಆಗಲ್ಲ ಅನ್ನೋದು ಇವತ್ತು ಆ ಬೇಸತ್ತಿಗೆ ಇವತ್ತು ಆ ಆ ಸಿಟ್ಟನ್ನು ಇವತ್ತು ಮತದಾರರ ಮೇಲೆ ಈ ಪೆಟ್ರೋಲ್ ಡೀಸೆಲ್ ಹೈಕ್ ಮಾಡುವ ಮುಖಾಂತರ ತೆರಿಗೆ ವಸೂಲಿ ಮಾಡಕ್ಕೆ ಹೊರಟಿದ್ದಾರೆ ಈಗ ಜನ ಬರೋವಂಥದಿಂದಲೇ ಉತ್ತರ ಕೊಡ್ತಾರೆ లేదు బట్టిగా ఒప్పుకు